19,000 ಜೋಡಿ ವ್ಯಾಪಾರ ಆಗೈತೆ ನೋಡ್ರಿ. 19,000 ಮೇ ಜೋಡಿ ಸೇಲ್ ಅದಕ್ಕೆ. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದಿ ನೋಡ್ರಿ. ಮಾರ್ಕೆಟಿನ ಟೈಮಿಂಗ್ ಹೇಳ್ರಿ ಅಂತ ಹೇಳಿದ್ರೆ, ಮಾರ್ಕೆಟ್ ಟೈಮಿಂಗ್ ಏನಿರಲ್ಲ, ಬೆಳಗ್ಗೆ 5 ಗಂಟೆಯಿಂದ 12 ಮಧ್ಯಾಹ್ನ 11:30 12 ಗಂಟೆ ಮಟ್ಟ ಇರೋದು. ಎಲ್ಲ ಟೈಮ್ ಎಲ್ಲ ಮಾರ್ಕೆಟಿಂದ ಇರೋದೇ ಬೆಳಗ್ಗೆ. ಅದು ಒಬ್ರು ಟೈಮಿಂಗ್ ಹೇಳ್ರಿ ಅಂತ ಹೇಳಿದ್ರು.
ಮರಿ ಯಾವ್ದು ಏನೈತದ ಮಣ್ಣು ತಗದ.
ಯಾವ್ದ ತೆಗಿ ಮರಿ. ಹೌದು, ಅಲ್ಲಿ ಒಳ್ಳೊಳ್ಳೆ ಮಾರ್ ಬಂದು ಇಲ್ಲಿ ಉಳಿದಿದ್ ನಮಗ್ ತೋರಿಸ್ತೀನಿ ನೀನು.
ಏ ಯಾವ ಒಳ್ಳೆ ಮರಿ ನೀನ್ ಹಡ್ಕ.
ಎಷ್ಟದ?
11:30 ಹೇಳ್ತೀವಿ.
11.5. 11,500 ರೂಪಾಯಿ ಬರ್ತಾರ ಅದು. 11.5 ಬಿಡ.
ಆ ಮೂರು ಐದರ ಅದಾವ ಮರಿ. ನಾವ್ ಒಂದ್ ಎರಡು ವೈಟ್, ಒಂದ್ ಕಡ್ಲೆ ಮರಿ.
ಆರಾಮಿದ್ರಿ?
ಆರಾಮಣ.
ನಾಷ್ಟ ಇನ್ನೂ ಇಲ್ರಿ. ವ್ಯಾಪಾರ ಅದು ಪ್ರಮೋದ ಕೇಳತ್ತಾರ ನೀ.
ಹೋದ ಬುಡ್ಡ. ಹೇಳ ಆರಾಮ.
ಆರಾಮ್ರಿ, ನೀವ್ ಆರಾಮಿದ್ರಿ? ಏನ್ ನಿನ್ನೆ ನೀವೇ ಕುರಿ ಮಾರದಿದ್ರಲ್ಲ, ನಿನ್ನೆ ನೀವೇ ಕುರಿ ಮಾರದಿದ್ರಿ. ಏನ್ ರೇಟಪ್ಪ?
11,000.
10.5 11,000 ರೂಪಾಯಿ.
ಕೇಳಲ್ಲ ಇದಂದಾಗ.
ಏ ಮಂಜಪ್ಪಗ್ ಜೋಡಿ ಮಾಡ್ಕಂದಿ ಕುದ್ರಾಳ ಮಂಜಪ್ಪ. ಏನ್ ರೇಟ್ ಅದಾವಲ್ಲ?
ಎಲ್ಲ 7.5 8.
7.5 8, 7.5 8. ಬಾಯ್.
ಇವೇ ನಿನ್ನವು ಅಂತ ಹೇಳ್ತಾ ಇದೆಯಲ್ಲ, ಇಲ್ಲೇ ಈಗ ಬಂದಾವ, ಈಗ ಬಂದಾವ.
8.5 8.5. ಲಾಟ್ ಒಳಗೆ ಮರಿ ಆರ್ಸೋದ್ ಇರ್ತಾವ ನೋಡ್ರಿ. ಇದು ನೋಡ್ರಿ ಕೆಂದ ಹೆಂಗೈತಿ. ಇಲ್ಲಿ ಇದು ಕೊಂಬ್ ನೋಡ್ರಿ ಹೆಂಗದ. 11.5. 11.5, 11.5. 8.5 ಕೊಟ್ಟು ಏನಂತಾರ. 8.5 में देख लेके जाओ बोल रहे. ಎಷ್ಟು ಜೋಡಿ?
ಜೋಡಿ 26.
26. ಎಷ್ಟು ನೀವ್ ಎಷ್ಟು ಕೇಳಿರಿ?
10 9 ಕೇಳಿದ್ರೆ 11ಕ್ಕೆ ಬಂದಿತ್ತು.
ಕೊಡೋಗ್ರಿ.
ನಾವು 14,000 ಹೇಳಿ 13.5 ಒಯ್ಯಪ್ಪ ಅಂದೆ. ಮರಿ ಮರಿ ಹುಡುಗ ಮರಿ. ನಮ್ದು ಮನೆ ಮರಿ ಐತೆ, ಆರಲ್ಲ.
ಆರು ಇದಾಕೈತಿ.
ಇನ್ನು ಮರಿನಾ?
11.5 ಹೋಯ್ರಿ.
12,000 ಆಗ್ಲಿ ಕೈ ಕೊಟ್ರು ಮರಿ ಕೊಟ್ಟಲ್ಲ ನಾವು.
ಮರಿ ಐತೆ, 11.5 ಕೊಡ ಇರ್ಲ.
12,000 ಆಗ್ಲಿ ಕೈ ಕೊಟ್ರು.
ಇರ್ಲ ಕೊಡೋಗ, ಇರ್ಲ ಕೊಡೋಗ.
12 ಯಾರು ಒಯ್ಯಪ್ಪ?
ಏನ್ ಜಾತಿಗೆ ದುಡ್ಡು ಅದು?
ಬೇಡ ಬೇಡ. ಮತ್ತೆ
ಜಾತಿ.
11,000 ಆತು. ಇದು 11,000 ಆತು.
11:30 ಕೊಡ್ರಿ.
ಏ ನಡೋರು ನೋಡ್ರಿ.
ಏಯ್ ಕೊಡೋಗ,
12,000 ಕೈ ಕೊಟ್ರೆ ಆಗ್ಲೇ ಕೊಟ್ಟಿಲ್ಲ ನಾವು.
ಇರ್ಲಿ ಕೊಡೋಗಪ್ಪ,
ಅವ್ರ ಮಾತಿ ಬೆಲೆ ಕೊಟ್ಟು ಕೊಡ್ಬೇಕಣ್ಣ.
ಕೊಡೋಗ್ರಿ.
ಮತ್ತೆ ಎಲ್ಲಿ ಕೊಡ್ಸ?
ಇಲ್ಲ, ಅವ್ರ ಯಾರ ಮಾತಿಗೆ ಬೆಲೆ ಕೊಡಲ್ಲ, ಬರೀ ದುಡ್ಡಿಗೆ ಅಷ್ಟೇ, ದುಡ್ಡಿಗೆ ಅಷ್ಟೇ ಬೆಲೆ ಕೊಡೋರು ಅವ್ರು.
ಅಲ್ಲಣ್ಣ, ಗಂಟು ಗಂಟ
ಹೌದ್ರಿ,
ಕೇಳ್ರಿ.
ಕೊಡೋಗ್ರಿ. ಇಲ್ಲಿ ವಿಡಿಯೋ ಲೈವ್ ರೆಕಾರ್ಡಿಂಗ್ ಆದಿದ್ದೆ ಅಂತ ಹೇಳ ಕೋಟ್ಯಾಪರೇ, ಲೈವ್ ರೆಕಾರ್ಡಿಂಗ್ ಆದಿದ್ದೆ ಈಗ.
ಹೋಯ್ತಾ ನಡೋರಿಗೆ. ಪಲಾವ್ ಬೇರೆ, ಎಗ್ರೆಸ್ ಬೇರೆ.
ಇರ್ಲಿ ಇರ್ಲಿ ಇರ್ಲಿ, ಈಗ ಕೊಡೋಗ ನವೀನ.
12,000 ಕೈ ಕೊಡ್ರಿ, ಕೊಡಕ್ತಿರಲ್ಲ.
ಇರ್ಲಿ ಇರ್ಲಿ ಕೊಡೋಗ.
1500,
ಹೌದಾ? ವ್ಯಾಪಾರ ಒಳಗೆ ಏನಪ್ಪಾ ಅಂದ್ರೆ ಹೆಚ್ಚು ಕಡಿಮೆ ಮಾಡೋದೇ ಇಲ್ಲ ಇವ್ರು.
ನಾನು ಗಿಡ್ಡ ಅವನೇಟಿದ್ದ ಹುಡುಗ ಅಡಿಯೋ, ನಾನು ಗಿಡ್ಡ
ಏನಪ್ಪಾ ಇವ್ರದೇ ರೇಟ್.
ಅವನೇಟಿದ್ದಾನ ಮತ್ತ
ಈಗ ನೋಡ್ರಿ ಇಷ್ಟು ಜನ ಹೇಳತ್ತಾರ ಇಲ್ಲಿ.
9 ಅವ್ರ 15 ಆಗ್ಲಿಲ್ಲ. ಯಾವ್ದು ಬೇಡಪ್ಪ ಅಂದ್ರೆ 11.
ಅಲ್ಲ, ಈಗ 11:30 ಕೊಡ್ತಿಲ್ಲ ನವೀನ?
12.5 ಹಿಡ್ಕೊ.
ಕೊಡಲ್ಲ ನೀ
12:30 ವಯಪ್ಪ ಅಂದ ಬರೋದೇ ಬಂತು. ಅಣ್ಣ, ಒಂದ್ ತಾಸ
11. ಹಾ, ಸುಮ್ನೆ ತಿನ್ಬೇಕಂದ್ರೆ ಆಸಿನ ಅತಿ ಹಸಿ ಅತಿ ಅತಿ ಹಸಿನ ಮಾಡಕ್ ಹೋಗ್ಬಾರ್ದು.
ತಡೆ ಬರೋದು. ಧರ್ಮ ಅಡವ್ಯಾಗ ಐತಿ, ಊರಾಗಲ್ಲ ಧರ್ಮ ಅಡವ್ಯಾಗ. ಈಗ ಮನೆ ನೋಡ್ತೀವಲ್ಲ, ಏಟು ಸೈತಿರೋದು ಯಾವ್ದಾರ ಬಳ್ಳೊಳ್ಳಿ ಮಠಕ್ಕೆ.
ಏಯ್ ಕೊಡಬ್ರೆ, ಇವತ್ತು ವಿಡಿಯೋ ನೋಡೋರ್ ನಿಮ್ ಎಷ್ಟ್ ಜನ ನಿಮ್ಗೆ ಲೈಕ್ ಮಾಡ್ತಾರಲ್ಲ, ಒಳ್ಳೆ ಡಿಸ್ಲೈಕ್ ಮಾಡ್ತಾರ ನೋಡ್ರಿ ನಿಮಗೆ.
ಆತ್ರಿ ಸಿಮ್ರನ.
ಯಾಕೆ ಗೊತ್ತಾ, ಯಾರಿಗೂ ಮಾತಿಗೆ ಬೆಲೆ ಕೊಡಲ್ಲ ಅಲ್ಲ, ಯಾರ ಮಾತಿಗೆ ಬೆಲೆ ಕೊಡಲ್ಲ, ಬರೀ ದುಡ್ಡಿಗೆ ಆಸೆ ಮಾಡ್ರ ಅಂತ ನಾನೇ ಹೇಳ್ಬಿಡ್ತೀನಿ ನೋಡ್ರಿ.
ಒಯ್ ಮಸಾಲೆ ಮಜ್ಜಿಗೆ ಬರೀ 9.5. ಇಲ್ರಿ,
ಇವ್ರು ದುಡ್ಡಿಗೆ ಆಸೆ ಮಾಡ್ರ ಇವ್ರು.
ಹೇಳ್ರಿ ಪಾಪ.
ಅಲ್ಲಿ ನಿಜ ರೆಕಾರ್ಡಿಂಗ್ ಆದೈತಿ ಇಲ್ಲಿ.
ಆಗ್ಲಿ ಆಗ್ಲಿ ಆಗ್ಲಿ.
ಆಯ್ತಾಳ್ರಿ, ಅದ್ ಏನಾರ ಇರ್ಲಿ, ಚಿಕನ್ ಅಲ್ಲ ಚಿತ್ರಾನ್ನ ಆಗ್ಲಿ, ಅದು ಮಂಡಕ್ಕಿ ಆಗ್ಲಿ.
ಕಬಾಬ್ ಅಲ್ಲದ, ಚಿಕನ್ ಫ್ರೈ.
7 ನೋಡ್ರಿ ಮತ್ ಅಲ್ಲಿ ನೋಡ್ರಿ, ಮತ್ 700 ಮೇಲೆ 200 ರೂಪಾಯಿ ಕೊಟ್ಟ.
ಬೇಜಾರು ಬೇಡಪ್ಪ. ಇನ್ನು ಹುಡುಗವನ ಬಡ 20 ವರ್ಷ ಒಳಗಾಗಿ ಅವನ ಎಷ್ಟು ತಿಂದನ ಹಂಗ ಇದೇ ಇನ್ನು ಮರಿ.
ಈಗ ಹೆಂಗೆ ಈಗ 11,700 ಈಗ.
12.5 ಕೊಟ್ಟು ಹಿಡ್ಕೊಂಡ್ ಹೋಗೋಣ.
12:30 ಸಡದ್ ಸಡತರ ಐತೆ.
ಏಯ್ ಬಿಚ್ ಕೊಡ್ರಿ, ಏ ಹಿಡ್ಕಣ ಹಿಡ್ಕ ಕೊಟ್ರಿ, ಹಿಡ್ಕ, ಏ ಹಿಡ್ಕೊಳ್ರಿ,
ಏ ವಲ್ಲಪ್ಪ, ಬೇಡ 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 ಬೇಡಪ್ಪ, ಇಲ್ಲಿ ಕೈ
ಬೇಕಾದಂಗಿಲ್ಲ ಮರಿ.
ಏ ಹಿಡ್ಕೊಂಡ್ ಹೋಗ್ರಿ,
ಕೊಡಲ್ಲ ಮಟ. ಏ ವಲ್ಲಪ್ಪ, ಬೇಡ.
ಏ ಹಿಡ್ಕೊಳ, ಏ ಯಾರಿಗ, ಏ ಕೊಡು.
ಅವ ಇಬ್ರು ಬಂದ್ ಕುಡಿ ಈಸಿ ಕುಡಿಯಾರ. ಆಮ್ಯಾಕ ಮಂಜಪ್ಪ ದಪ್ಪನ ಮಂಜಣ್ಣನಲ್ಲ,
ಇವ್ರದ್
the Manjappa ಸರಿಕಿದ್ದಾವಲ್ಲ 12 ರಂಗ ಹೇಳ್ದ.
ರಿಯಾಲಿಟಿ ನೋಡ್ಕೊಂಬಿಡ್ರಿ. ಇವ್ರೆಲ್ಲ ದುಡ್ಡಿಗೆ ಇದು ಮಾಡಾರ ಅಷ್ಟೇ.
ಏ ತಮ್ಮ ಬ್ಯಾಡ ಒಯ ಮನ್ಸಲ್ಲ.
ಅಲ್ಲಿ ನೋಡ್ರಿ, ಏ ಬಿಡ, ಏ ಮರಿ ಬಿಡ, ಏಯ್
ಹಾ, ಬರೀ ಬಂದ ಹೆಂಗೈತದ ಒಯ್ಯಂಗ ಒಯ್ ನಡೆಯಂಗಿಲ್ಲ, ಅವು ನಡೆಯಂಗಿಲ್ಲ.
ಇವ್ರ ಕಡಿಮೆ 11,800,
ಸುಮ್ಮನೆ ಬರೀ
11,800,
ಸಾಡೆ ಬರೋದ ಮತ್ ಮಾಡಿ ಬಂದ್ ಬಿಡ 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 ಬಿಟ್ಟು ಹೋಗ. ಯಾವ್ದಾರ ಮಸಾಲೆ ಮಜ್ಜಿಗೆ ಯಾವ್ದಾರ.
11,800. ಪರಳ ಸಿರಾಜ್
ಏ ಬಾಣ
ಬರ್ರಿ ಇಲ್ಲ ಅವ್ರು.
ಹಿಡ್ಕ ಮರಿಗೆ ತಗಂತಾನೆ ಇವನು ಇಲ್ಲ ಬಂದಲ್ಲ ಕರ್ಕೊಂಬಗಲೇ ಕಾಸು ಮಾಡಕ್ಕೆ.
ಕರ್ಕೊಂಬಗಲೇ ಮತ್ತೆ ವ್ಯಾಪಾರ ಆಗೋತೀನಿ.
ಏ ಅವ್ರದಷ್ಟೇ. ಏ ಕೊಡಪ್ಪ, ಅವ್ರದಷ್ಟೇ.
ಅವ್ರು 11,800, ನಮ್ದು 12.5.
ಅಲ್ಲ, ಬೂದಿನ ಜೆಂಡೆ. ಹಾ, ಹಂಗಂದ್ರೆ ನಿಮ್ದು ಆಸೆ ಬಾಳ ಐತ್ ಬಿಡ್ರಿ, ಆಸೆ ಬಾಳ ಐತ್ ನೋಡ್ರಿ. ಬೇಡ ಬೇಡ, ಏ ಎಲ್ಲ ನೋಡ್ಕೊಳ್ರಿ, ಎಲ್ಲ ಇವ್ರದ್ದು ಆಸೆ ಬಾಳ ಐತ್ ನೋಡ್ರಿ, ಹೇಳಿ ನೋಡ್ರಿ.
ಆಸೆ ಅಲ್ರಿ, ಆಸೆ ಐತ್ರಿ.
ಬಾಳ ಆಸೆ ಮಾಡದಾರ ಮರಿಗೆ.
ವ್ಯಾಪಾರ ಅಲ್ಲಿ ಬರ್ತದೆ ನೋಟ್ ಬಿಡ್ರೆ ಬಲ್ಲೆ ನೋಟ ಒಂದ್ ತಾಸು ಮಟ.
ಇಲ್ಲ, ನವೀನಂದ್ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ ಬೇಡ. ಅಣ್ಣ, ಅದೊಂದು ನೋಡೋಣ, ತೋರ್ಸೋದು ಒಂದ.
ಅವನ್ ಕೈ ಇಟ್ಟ ಅವನ ತಗೊಂಡ ಟೈಮ್
ದೇವ್ರಣ ಹಂಗಾಗೈತಿ. ನಿನ್ನೆ ಅನ್ನಂತ ಮಾಡಿದ್ ನಾನು, ಯಾಕರ ಕೈ ಇಕ್ಕಿದಪ್ಪ ನಂಗೆ ಹೋಗಿ.
ಅವನ್ ಇಟ್ಟ ಕೈ ಅವಾಗ ನೋಡ್ದೆ ನಾನು.
15 ದಿವಸ
ಆದ್ರೆ ಎಷ್ಟ್ ನವೀನ ಇದು?
ಹೇಳತ್ತ 13 ಕೊಟ್ಟು.
13.5. ಇವೆಲ್ಲ ಜಿಂದ ತೂಕ ಒಂದ್ 40-45 ಕೆಜಿ ಜಿಂದ ತೂಕ ಅದ ನೋಡ್ರಿ ಇವೆಲ್ಲ.
43ರಿಂದ 45.
40ರಿಂದ 45 ಮಟ ಇದಾವ. ಏನ್ ರೇಟ್ ಇದಾವ್ರಿ ಎಲ್ಲ?
ಕೇಳ್ತಾರಣ್ಣ, 16.5, 17, 16.5.
ಓಕೆ, 14.5, 15.5, 16.5. ये सब गोश्त के लिए यूज होते हैं इधर। सिंग निकाल के नस्ल गिसल में रहे ना, उसकी वैल्यू ही अलग है। और सिंग नहीं निकाले तो काटने के हिसाब में आ जाता। सीधा
मुंह कैसर का पूछ के बाकी
कहीं कहते
बात बोल रहा हूँ इन्हें 10 को पूछ रहा।
ಅಯ್ಯಮ್ಮ, ವಯಸ್ಸಾಗ ಬಂದ್ ಪೂರ್ತದ. ಅದ್ 28,000 ಅಂದ್ರೆ ಪಾರ್ಟಿ ಬಂದ್ 10,000 ರೂಪಾಯಿ ಕೇಳತ್ತಾರ. ಹಂಗ ಯಾರು ಕೇಳ್ತಾರ್ರೀ? ಬೈದೆ ಕಳ್ಸ ನೋಡ್ರಿ. ಎರಡಲ್ಲ ಇದು ರೇಟ್ ರೀ?
ರೇಟ್ 28.5 ಹೇಳ್ತೀವಿ.
ಚೆನ್ನಾಗಿದೆ ನೋಡ್ರಿ, ಚೆನ್ನಾಗಿದೆ. ಇದು ಒಂದು ಆರಾಮಿದ್ರಿ?
ನೋಡ್ರಿ, ನಮ್ದೇ ನೋಡ್ರಿ, ಆರಲ್ಲಿ ಕೆಡಬೇಕು ಈಗ.
ಭಾಳ ಸಾಗಿತ್ತಲ್ರಿ, ಎಲ್ಲಿ ಹೋಗಿದ್ರಲ್ರಿ ನೀವು? ಭಾಳ ಸಾಯ್ತು. ಆರಲ್ಲ ಎಷ್ಟಣ್ಣ ರೇಟ್?
ರೇಟ್ 45 ಹೇಳ್ತವಣ. 35ರ ತನಕ ಬಂದ್ರೆ ಕೊಡ್ತೀವಿ ಫೈನಲ್.
35 ಬಂದ್ರೆ ಕೊಡೋದು ಫೈನಲ್. ಚೆನ್ನಾಗಿ ನೋಡ್ರಿ.
ಎರಡಲ್ಲ.
ಇದು ರೀ?
36 ವ್ಯಾಪಾರ ಹೇಳ್ತೇವೆ, 28ರ ತನಕ ಬಂದ್ರೆ ಕೊಡ್ತೇವೆ ಫೈನಲ್.
28 ಬಂದ್ರೆ ಫೈನಲ್ ಕೊಡೋದು.
ಎರಡಲ್ಲಿನ.
ಭಾಳ ಸಾಯ್ತಲ್ಲ ಅಣ್ಣ, ಎಲ್ಲಿ ಹೋಗಿದ್ರಲ್ಲ ನೀವು? ಎಲ್ಲಿ ಹೋಗಿದ್ರಿ?
ಅಣ್ಣ, ಆರಾಮಿದ್ದಿದ್ದಿಲ್ಲ.
ಆರಾಮಿದ್ದಿದ್ದಿಲ್ಲ, ಈಗ ಆರಾಮಾಗಿ ಬಂದಿರಿ.
ಚೆನ್ನಾಗಿತ್ತು, ಬಂದಿದ್ದಿಲ್ಲ.
ಹಾರ್ಟ್ ಆಪರೇಷನ್ ಆಗಿತ್ತಣ್ಣ? ಅಯ್ಯೋ ಅಯ್ಯೋ, ಈಗ ಆರಾಮಾಗಿ ಬಂದಿರಿ. ಓಕೆ.
ಅಲ್ಲ.
ಮರಿ ಎರಡು ಮರಿ ಗೌಡ್ರದಲ್ಲ ಇದು? ಯಜಮಾನ್ರ ಯಜಮಾನ್ರ. ಒಂದು ಎಷ್ಟು ಇದು ಒಂದೊಂದು ರೇಟ್? ವ್ಯಾಪಾರ ಏನು ಹೇಳತ್ತೀರಿ? ವ್ಯಾಪಾರ ಏನು ಹೇಳತ್ತೀರಿ? ಫೋನ್ ಒಳಗೆ ಬಿಸಿ ಇದಾರೆ, ಫೋನ್ ಒಳಗೆ ಬಿಸಿ ಇದಾರೆ. ತಡ್ರಿ ಅವ್ರು ಆಗ್ಲಿ, ತಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಇಲ್ಲಿ. ಹಾಂ, DP ಅದೇ ವಾಕನೆ. ಅವು ಮಾಡ್ದೆ, ಅವು ಗೌಡ್ರ ಅಂತ ಹೇಳೇನ್ ಆಗ್ಲೇ. ಅದು ಮಾಡಿದೆ, ಅದು ಮಾಡಿದೆ.
ಕೊಡ್ರಿ, ಇದು ಎಷ್ಟಲ್ರಿ? ಎರಡಲ್ಲ. ರೇಟ್ ಇದೆ? ರೇಟ್ 28.5, 28.5. ಇದು ಮರಿಗುರಿ. ಇದು ರೇಟ್?
ರೇಟ್ 26.5 ಹೇಳಿ ಸರ್.
26.5. ಇದು ಎರಡಲ್ಲ.
ಎರಡಲ್ಲ. 32 ಹೇಳಿದೆ.
32. ಎಲ್ಲ ಕೊಂಬಗಡ್ಡೆ ಎಲ್ಲ ಚೆನ್ನಾಗಿದಾವ.
ಮರಿ ಕುರಿ ಅಣ್ಣ.
ಮರಿ ಕುರಿ ನೀಲ. ಹಾ, ಇದು ಬಹಳ ಚೆನ್ನಾಗಿದೆ ನೋಡ್ರಿ.
26.5 ಹೇಳಿದೆ.
26.5 ಚೆನ್ನಾಗಿದೆ. ಇದನ್ನೇ ಎರಡಲ್ಲ. ಇದು ರೀ?
28.5.
28 ರೀ. ಎಲ್ಲ ಕೊಂಬಗಡ್ಡೆ ಒಳಗೆ ಭಾರಿ ನೀಟ್ ಅದು. ಇದು ನಾಲ್ಕಲ್ಲ. ಇದು?
ನಾಲ್ಕಲ್ಲ, 28 ಹೇಳಿದೆ.
28,000 ರೂಪಾಯಿ. ನಾಲ್ಕಲ್ಲ, ಭಾರಿ ಚೆನ್ನಾಗಿದೆ ನೋಡ್ರಿ ಇದನ್ನ. ಎಲ್ಲ ಕೊಂಬಗಡ್ಡಿ ನೋಡೇ ತಂದಿರಿ ಅದು ಕೊಡ್ರಿ. ಹಾ, ಎಲ್ಲ ನೀಟ್ ಮರಿ ಇದ್ದು ತಂದಿರಿ. ಹೌದು, ಭಾಳ ಚೆನ್ನಾಗಿದೆ ನೋಡ್ರಿ ಎಲ್ಲ ಮರಿ. ಇವು ಕೊಯ್ಯಲಕ್ಕಕ್ಕೆ ತಂದಿಲ್ಲ ಅಂದ್ರೆ ಆಡ್ಸಲಕ್ಕಕ್ಕೆ ಎಲ್ಲ ತಂದಾರ. ಚೆನ್ನಾಗಿದಾವ ಎಲ್ಲ. ಇದನ್ನು ಕೊಯ್ಯಲಕ್ಕೂ ಇದಾವ, ಆಡ್ಸಲಕ್ಕೂ ಮರಿ ಅಂದ ಎರಡು ಮರಿ ಅವಳು ಕೊಡ್ರಿ ಕೊಡ್ರಿ. ಇದು ಸಾಕಿದ್ರೆ ಭಾರಿ ಚೆನ್ನಾಗಿದೆ ನೋಡ್ರಿ. ಇದು ಸಾಕಿದ್ರೆ ಬೋಡ ಸಾಕಿದ್ರೆ ಭಾರಿ ಉದ್ದಲ್ಲಿಂದ ಭಾರಿ ಚೆನ್ನಾಗಿದೆ ಮರಿ. ಸಾಕಿದ್ರೆ ಭಾಳ ಚೆನ್ನಾಗಿದೆ.
100 ರೂಪಾಯಿ, 100 ರೂಪಾಯಿ ಅಲ್ಲೇ ಐತಿ, ಅಲ್ಲೇ ಐತಿ.
ಲಾಸ್ಟಿಗೆ ಎಷ್ಟಿಗೆ ತೊಗೊಂಡಿರಿ ಇದು? 12,300 ಆಗೈತೆ ನೋಡ್ರಿ ಇದು. ಏನಪ್ಪ ಮರಿ ಸ್ವಲ್ಪ ಕೊಂಬಗಡ್ಡಿ ಒಳಗೆ ಜಾತಿ ಒಳಗೆ ಚೆನ್ನಾಗೈತೆ ಅಂತ ಹೇಳಿ. ಹೌದು, ಅವ್ರದ್ದು ಆರಲ್ಲಿ ಮರಿ ಐತೆ ಅಂತ ಹೇಳಿ ತಗೊಂಡಾರ. ಯಾವ್ರು ನಿಮ್ದು? ಹಾಂ, ತುರ್ಸ್ಕೊಟ್ಟ. ಭಾಳ ಜನ ತುರ್ಸ್ಕೊಟ್ಟವ್ರು ಭಾಳ ಜನ ಬರ್ತಾರೆ. ಆಮೇಲೆ ನನಗೂ ಇನ್ಸ್ಟಾಗ್ರಾಮ್ ಒಳಗೆ ಹಾಕ್ತೀನಲ್ಲ ಸೇಲಿ ಹಿಂಗೆ ಈ ಟೈಪ್ ಮರಿಗೆ ಭಾಳ ಜನ ಫೋನ್ ಮಾಡ್ತಾರೆ ನನಗೂ ತುರ್ಸ್ಕೊಟ್ಟವ್ರು. ಸ್ವಲ್ಪ ರೇಟ್ ದುಬಾರಿನೇ, ಏನಪ್ಪ ಅಂದ್ರೆ ಓಕೆ, ಹಂಗಾಗಿ ರೇಟ್ ದುಬಾರಿನೇ, ಅದಕ್ಕೆ ತಗೊಂಡಾರ. ಹೆಂಗೆ ತೊಗೊಂದಿರಣ್ಣ ಜೋಡಿದು? 20,000 ರೂಪಾಯಿ. 20,000 ರೂಪಾಯಿ, 20,000 में ಜೋಡಿ ಲಿಯಾ देखो. ಇವು ಸಣ್ಣ ಅದಾವ ನೋಡ್ರಿ. ಇದು ಎಷ್ಟಿಗೆ ತೊಗೊಂಡ್ರಿ ಜೋಡಿ? ಜೋಡಿ ಎಷ್ಟಿಗೆ ತೊಗೊಂಡ್ರಿ ಇವು? 18, 15. ಓಕೆ, 15. ಇವು ಸಣ್ಣ ಇದಾವೆ, ಅವು ದೊಡ್ಡದಾವು. ಎಳಿಬೇಡ್ರಿ. ಎಷ್ಟಿಗೆ ತೊಗೊಂಡ್ರಿ ಜೋಡಿ ಇದು?
ಜೋಡಿ 16.5.
16.5. ಇದು
17.5 ಅಂತ.
17.5.
ವಾಪಸ್ ಬಿಡ್ತಾರ ಅಲ್ಲೇ.
ವಾಪಸ್ ಬಿಡೋದಾರ. 17.5. 17.5 में लिए, ये 16.5 में लिए.